ಎಲ್ರಿಗೂ ನಮಸ್ಕಾರ, ನಾನು ನಿಮ್ಮ ಪ್ರೀತಿಯ ಅನಿತಾ ಶಮಂತ್. ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಹೋಪ್ ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೊಂಡಿದ್ದೀನಿ. ಸೊ ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೊಂಡು ಇವತ್ತಿನ ಒಂದು ವಿಡಿಯೋನ ಸ್ಟಾರ್ಟ್ ಮಾಡೋಣ. ಓಕೆ ಫ್ರೆಂಡ್ಸ್, ಇವತ್ತಿನ ವಿಡಿಯೋ ಏನು ಅಂತ ನೋಡೋದಾದ್ರೆ, ಈಗ ಶಕ್ತಿ ಯೋಜನೆ ಅಡಿ ಮಹಿಳೆಯರು ಉಚಿತ ಬಸ್ ಪ್ರಯಾಣ ಮಾಡ್ತಾ ಇದ್ದೀರಾ ಅಲ್ವಾ? ಸೊ ಮತ್ತೊಂದು ಈಗ ಸರ್ಕಾರದಿಂದ ಹೊಸ ರೂಲ್ಸ್ ಅನ್ನ ಮಾಡ್ತಾ ಇದ್ದಾರೆ. ಸೊ ಏನು ಅದು ಹೊಸ ರೂಲ್ಸ್ ಅಂತ ಹೇಳ್ಬಿಟ್ಟು ನೀವು ಖಂಡಿತವಾಗ್ಲೂ ತಿಳ್ಕೊಬೇಕು ಅಂಡ್ ಅದನ್ನ ಪಾಲಿಸ್ಬೇಕು. ಇಲ್ಲ ಅಂತ ಹೇಳಿದ್ರೆ ನಿಮ್ಗೆ ದಂಡ ಕಟ್ಟಿಟ್ಟ ಬುತ್ತಿ ಅಂತ ಹೇಳ್ಬಿಟ್ಟು ರಾಜ್ಯ ಸರ್ಕಾರದಿಂದಾನೇ ಇನ್ಫಾರ್ಮೇಶನ್ ಬಂದಿರುವಂತದ್ದು. ಅಂಡ್ ಅದ್ರ ಜೊತೆಗೆ ನಿಮ್ಮ ಮನೇಲಿ ಏನಾದ್ರೂ ಬಿ ಪಿ ಪೇಷಂಟ್ಸ್ ಇದಾರಾ, ಅಥವಾ ಶುಗರ್ ಪೇಷಂಟ್ಸ್ ಇದಾರಾ, ಅಥವಾ ಥೈರಾಯ್ಡ್ ಇರುವಂತವ್ರು, ಅಥವಾ ಹೃದಯಕ್ಕೆ ಸಂಬಂಧಪಟ್ಟಂತೆ ಕಾಯಿಲೆ ಇರುವಂತ ಪೇಷಂಟ್ಸ್ ಇದಾರೆ ಅಂತ ಹೇಳಿದ್ರೆ, ಯಾಕೆಂದ್ರೆ ಪ್ರತಿಯೊಂದು ಮನೇಲೂ ಇವಾಗ ಸಕ್ಕರೆ ಕಾಯಿಲೆ ಆಗಿರ್ಬೋದು, ಬಿ ಪಿ ಆಗಿರ್ಬೋದು, ಎಂತವ್ರಿಗೂ ಇರತ್ತೆ. ಈಗ ನಮ್ಮ ಮನೇಲೂ ನನ್ನ ತಾಯಿಗಿದೆ, ನಮ್ಮ ಅತ್ತೆಗಿದೆ, ಹೌದಾ? ಸೊ ಇಂಥವ್ರುಗಳಿಗೆ ತುಂಬಾನೇ ಫೇಮಸ್ ಆಗಿರುವಂತದ್ದು ಮಲ್ಟಿಗ್ರೇನ್ ಮಿಲೆಟ್ ಮಿಕ್ಸ್ ಪೌಡರ್ ಅಂತ ಹೇಳ್ಬಿಟ್ಟು. ಸೊ ಅದನ್ನ ಸೇವನೆ ಮಾಡೋದ್ರಿಂದ ಗುಣಮುಖ ಪಡಿಸುತ್ತೆ ಅಂತ ಹೇಳ್ಬಿಟ್ಟು ತುಂಬಾ ಜನಗಳಿಂದ ಅದು ಫೀಡ್ಬ್ಯಾಕ್ ಬರ್ತಾ ಇದೆ. ಸೊ ಅದು ಯಾವ್ದು ಮಿಲೆಟ್ ಮಿಕ್ಸ್ ಪೌಡರ್ ಅಂತ ಕೂಡ ತಿಳಿಸ್ಕೊಡ್ತೀನಿ. ಅಂಡ್ ಅದ್ರ ಜೊತೆಗೆ ನಿಮಗೆ ಗೊತ್ತೇ ಇದೆ, ನಂದು ಎಫ್ ಬಿ ಪೇಜ್ ಕೂಡ ಹ್ಯಾಕ್ ಆಗಿದೆ ಅಂತ ಹೇಳ್ಬಿಟ್ಟು ನಿನ್ನೆ ವಿಡಿಯೋದಲ್ಲಿ ಹೇಳಿದ್ದೆ. ಸೊ ಅದಕ್ಕೆ ಸಂಬಂಧಪಟ್ಟಂತೆ ಸಾಕಷ್ಟು ಜನ ನನಗೆ ಸಪೋರ್ಟ್ ಮಾಡಿದೀರಾ, ನಿಮ್ ಸಪೋರ್ಟ್ ನ ಯಾವತ್ತೂ ಮರೆಯೋದಿಲ್ಲ ನಾನು. ಸೊ ಅದು ಏನಾಯ್ತು ಎತ್ತ ಅಂತ ಹೇಳ್ಬಿಟ್ಟು ವಿಡಿಯೋ ಎಂಡಿಂಗ್ ನಲ್ಲಿ ಅದ್ರ ಬಗ್ಗೆ ಕೂಡ ಚರ್ಚೆ ಮಾಡ್ತೀನಿ, ಓಕೆನಾ? ಸೊ ಬನ್ನಿ ಹಾಗಾದ್ರೆ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಅಂಡ್ ಅದಕ್ಕಿಂತ ಮುಂಚೆ ನೀವಿನ್ನು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗದೆ ನೋಡ್ತಾ ಇದ್ದೀರಾ ಅಥವಾ ಹೊಸದಾಗಿ ಯಾರಾದ್ರೂ ನನ್ನ ಚಾನಲ್ ನ ನೋಡ್ತಾ ಇದ್ದೀರಾ ಅಂದ್ರೆ ಅನಿತಾ ಶಮನ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗೋದನ್ನ ಮರಿಬೇಡಿ. ಅಂಡ್ ಈಗಾಗಲೇ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿದೀರಾ ಅವ್ರಿಗೆಲ್ರಿಗೂ ಕೂಡ thank you so much ಅಂತ ಹೇಳ್ತಾ ಪಟ್ ಅಂತ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಓಕೆ ಫ್ರೆಂಡ್ಸ್, ಈಗ ಮೊದಲನೇದಾಗಿ ಶಕ್ತಿ ಯೋಜನೆ ಉಚಿತ ಬಸ್ ಪ್ರಯಾಣದಲ್ಲಿ ಏನು ರೂಲ್ಸ್ ಮಾಡಿದ್ದಾರೆ ಅಂತ ಹೇಳಿ ಕೇಳೋದಾದ್ರೆ, ಇಲ್ಲಿ ಮಹಿಳೆಯರಾಗಿರ್ಲಿ ಅಥವಾ ಪುರುಷರಾಗಿರ್ಲಿ, ಓಕೆನಾ? ಸೊ ಇಬ್ರು ಕೂಡ K S R T C ನಲ್ಲಾದ್ರೂ ಹೋಗಿ ಅಥವಾ B M T C bus ಅಲ್ಲಾದ್ರೂ ಹೋಗಿ, ಸೊ ನೀವು ಹೋಗ್ಬೇಕಾದ್ರೆ ನಿಮ್ಮ ಜೊತೆಗೆ ಲಗೇಜ್ ಅನ್ನ ತಗೊಂಡು ಹೋಗ್ತೀರಾ ಅಲ್ವಾ? ಎಲ್ಲೋ ಒಂದು ಟ್ರಿಪ್ ಹೋಗ್ತಾ ಇರ್ತೀರಾ ಅಥವಾ ಬೇರೆ ಊರುಗಳಿಗೆ ನಿಮ್ಮ ನೆಂಟರು ಮನೆಗೆ ಎಲ್ಲೋ ಹೋಗ್ತಾ ಇರ್ತೀರಾ. ಒಟ್ಟಾರೆ ಲಗೇಜ್ ನಿಮ್ ಕೈಲಿ ಇಲ್ದೆ ಯಾರು ಆಲ್ಮೋಸ್ಟ್ ಹೋಗೋದಿಲ್ಲ ಅಲ್ವಾ? ಸೊ ಅದಕ್ಕೆ ಈಗ ಸರ್ಕಾರ ಏನ್ ಮಾಡ್ತಾ ಇದೆ ಅಂದ್ರೆ, ಲಗೇಜ್ ತಗೊಂಡ್ ಬಂದಂತ ಸಂದರ್ಭದಲ್ಲಿ ನೀವು ಈಗ ಮಹಿಳೆಯರು ಏನು ಟಿಕೆಟ್ ಕೊಡೋದಿಲ್ಲ, ಶಕ್ತಿ ಯೋಜನೆ ಫ್ರೀ ಟಿಕೆಟ್ ಅಲ್ವಾ ನಮ್ದು ಅಂತ ಅನ್ಕೊಂತೀರಲ್ವಾ, ಆದ್ರೆ ನಿಮ್ಮ ಲಗೇಜ್ಗೆ ನೀವು ಟಿಕೆಟ್ ನ ತಗೋಬೇಕಾಗತ್ತೆ ಅಂತ ಹೇಳ್ಬಿಟ್ಟು ಸರ್ಕಾರದಿಂದ ಹೊಸ ಸೂಚನೆಯನ್ನ ಹೊರಡಿಸಿರುವಂತದ್ದು, ಓಕೆನಾ? ಸೊ ಇನ್ ಮುಂದೆ ಏನಾದ್ರೂ ನೀವು ಬಸ್ ಪ್ರಯಾಣ ಮಾಡ್ಬೇಕಾದ್ರೆ ಕಂಡಕ್ಟರ್ಸ್ ಅಥವಾ ಡ್ರೈವರ್ಸ್ ನಿಮ್ಗೆ ಈ ಲಗೇಜ್ಗೆ ಟಿಕೆಟ್ ನಾವು ಹರಿತೀವಿ, ನೀವು ಟಿಕೆಟ್ ದರವನ್ನ ಕೊಡ್ಬೇಕು ಅಂತ ಹೇಳಿದ್ರೆ ನೀವ್ ಯಾರು ಕೂಡ ಜಗಳ ಮಾಡೋ ಆಗಿಲ್ಲ. ನಾವ್ ಯಾಕೆ ಕೊಡೋಣ, ನಮ್ದು ಶಕ್ತಿ ಯೋಜನೆ ಫ್ರೀಯೇ ಇದೆ, ನಮ್ ಟಿಕೆಟೇ ಫ್ರೀ ಇದೆ, ಸರ್ಕಾರದಿಂದ ಇನ್ ಲಗೇಜಿಗೆ ಕೊಡ್ಬೇಕಂತ ಹೇಳ್ಬಿಟ್ಟು ಸೊ ಯಾರು ಕೂಡ ಬಸ್ಸಲ್ಲಿ ಗಲಾಟೆ ಮಾಡೋ ಆಗಿಲ್ಲ, ಓಕೆನಾ? ಇದು ಸರ್ಕಾರದಿಂದಾನೇ ಅಧಿಕೃತವಾಗಿ ಮಾಹಿತಿಯನ್ನ ಕಳಿಸಿರುವಂತದ್ದು. ಸೊ ಯಾರಾದ್ರೂ ಕಂಡಕ್ಟರ್ಸ್ ನಿಮ್ ಲಗೇಜ್ಗೆ ಟಿಕೆಟ್ ತಗೋಬೇಕು ಅಂತ ಹೇಳಿದಾಗ ನೀವು ತಗೊಳ್ಳೇಬೇಕಾಗತ್ತೆ. ಹಂಗಂತ ಚಿಕ್ಕ ಪುಟ್ಟ ಲಗೇಜ್ಗೆಲ್ಲ ಏನ್ ಹೇಳಿಲ್ಲ. ಸೊ ಮಿನಿಮಮ್ ಅಂತ ಹೇಳಿದ್ರೆ ಒಂದ್ ಐದ್ ಕೆಜಿ ಇಂದ ಹತ್ತು ಕೆಜಿ ಆ ಲಗೇಜ್ ಭಾರ ಇದೆ ಅಂತ ಹೇಳಿದ್ರೆ ಅಂತದಕ್ಕೆ ಮಾತ್ರ ಟಿಕೆಟ್ ನ ತಗೋಬೇಕು ಅಂತ ಹೇಳಿ ತಿಳಿಸಿರುವಂತದ್ದು. ಹತ್ತು ಕೆಜಿ ಮೇಲೆ ಇದೆ ಅಂತ ಹೇಳಿದ್ರೆ ಅದಕ್ಕೆ ಇನ್ನೂ ಸ್ವಲ್ಪ ಹೆಚ್ಚಿನ ದುಡ್ಡನ್ನ ನೀವು ಕೊಟ್ಟು ಟಿಕೆಟ್ ನ ತಗೋಬೇಕಾಗತ್ತೆ, ಅವ್ರು ಎಷ್ಟು ಹೇಳ್ತಾರೆ ಅಷ್ಟು. ನಿಮ್ ಲಗೇಜ್ ಅನ್ನ ನೀವು ನಿಮ್ಮ ತೊಡೆ ಮೇಲೆ ಇಟ್ಕೊಳ್ಳೋದಾಗಿರ್ಬೋದು ಅಥವಾ ನಿಮ್ ಸೀಟ್ ಪಕ್ಕ ಖಾಲಿ ಇದೆ ಸೀಟ್ ತಡಿ ಅಲ್ಲಿ ಇಟ್ಕೊಳ್ಳೋಣ ಅಂತ ಅನ್ನೋದಾಗಿರ್ಬೋದು, ಅಥವಾ ನೀವು ಕೂತ್ಕೋತೀರಲ್ವಾ ಕೆಳಗಡೆ ಪ್ಲೇಸ್ ಇರುತ್ತೆ, ಕಾಲ್ ಕೆಳಗಡೆ ಬಿಟ್ಟಿರ್ತೀವಿ ಅಲ್ವಾ, ಸೊ ಆ ಪ್ಲೇಸ್ ಅಲ್ಲಿ ಲಗೇಜ್ ಇಡೋದಾಗಿರ್ಬೋದು. ಇನ್ ಮುಂದೆ ಆ ರೀತಿ ಮಾಡೋ ಹಾಗಿಲ್ಲ. ಯಾಕೆಂದ್ರೆ ಬೇರೆ ಪ್ಯಾಸೆಂಜರ್ ಇರ್ತಾರೆ ಅಲ್ವಾ ನಿಮ್ ಪಕ್ಕ, ಅವ್ರಿಗೆ ನಿಮ್ಮ ಲಗೇಜ್ ಇಂದ ಯಾವುದೇ ರೀತಿ ತೊಂದರೆ ಆಗ್ಬಾರ್ದು ಅಂತ ಹೇಳಿ ತಿಳಿಸಿದ್ದಾರೆ. ಸೊ ನಿಮ್ ಲಗೇಜ್ ಏನಿದ್ರು ಏನು ಡಿಕ್ಕಿನಲ್ಲಿ ಇಡ್ಬೇಕಾಗತ್ತೆ, ಅಥವಾ ಬಸ್ ಅಲ್ಲಿ ಇರುತ್ತೆ ಅಲ್ವಾ ಲಗೇಜ್ಗೆ ಅಂತಾನೆ ಬಾಕ್ಸ್ ಮಾಡಿರ್ತಾರೆ ಅಲ್ವಾ, ಅದ್ರೊಳಗಡೆ ಇಡ್ಬೇಕು ಅಂತ ಹೇಳಿ ತಿಳಿಸಿದ್ದಾರೆ. ಸೊ ಇದು ನಿಮ್ಗೆ ನೆನಪಿರ್ಲಿ. ಅಂಡ್ ಇದಿಷ್ಟೇ ಅಲ್ಲ, ಇನ್ನೊಂದು ರೂಲ್ಸ್ ಕೂಡ ಮಾಡಿದ್ದಾರೆ. ಸೊ ಏನು ಅಂತ ಹೇಳಿ ನೀವು ಕೇಳೋದಾದ್ರೆ, ಇಲ್ಲಿ ಫಾರ್ ಎಕ್ಸಾಂಪಲ್ ತುಂಬಾ ಸತಿ ಏನಾಗುತ್ತೆ ಅಂದ್ರೆ ರಶ್ ಆಗಿರುತ್ತೆ ಬಸ್ಗಳು, ಹೌದಾ? ಅಂತ ಸಂದರ್ಭದಲ್ಲಿ ಎಷ್ಟೋ ಮಹಿಳೆಯರು ಏನ್ ಮಾಡ್ತಾ ಇದ್ದಾರೆ ಅಂದ್ರೆ, ನಮ್ದೇನ್ ಉಚಿತ ಅಲ್ವಾ ಬಿಡು, ನಾವೇನ್ ಟಿಕೆಟ್ ತಗೊಳ್ಳಿಲ್ಲ ಅಂದ್ರೂ ನಡೆಯುತ್ತೆ, ಅಂದ್ರೆ ಆಧಾರ್ ಕಾರ್ಡ್ ತೋರ್ಸಿದ್ರೆ ನಮ್ಮನ್ ಕರ್ಕೊಂಡ್ ಹೋಗ್ತಾರಲ್ವಾ, ಸೊ ರಶ್ ಆಗಿದ್ದಾಗ ಯಾಕೆ ನಾವು ಟಿಕೆಟ್ ನ ತಗೋಬೇಕು ಅಂತ ಹೇಳ್ಬಿಟ್ಟು ನೀವ್ ಅನ್ಕೊಳ್ಳೋ ಹಾಗೆ ಇಲ್ಲ, ಓಕೆನಾ? ಸೊ ಆ ರೀತಿಯಾಗಿ ರಶ್ ಆಗಿದ್ದಂತ ಸಂದರ್ಭದಲ್ಲಿ ಕಂಡಕ್ಟರ್ಸ್ ಗಳು ಬಂದು ನಿಮ್ಮನ್ನ ಟಿಕೆಟ್ ತಗೊಳ್ಳಿ ಅಂತ ಕೇಳಲಿಲ್ಲ ಅಂದ್ರೂ ಕೂಡ ನೀವು ಟಿಕೆಟ್ ಅನ್ನ ಉಚಿತ ಶಕ್ತಿ ಯೋಜನೆ ಟಿಕೆಟ್ ನ ನೀವು ತಗೊಳ್ಳೇಬೇಕು. ಸೊ ನೀವು ತಗೊಂಡಿಲ್ಲ ಅಂತ ಹೇಳಿದ್ರೆ ಅದು ಕಂಡಕ್ಟರ್ ಮೇಲೆ ದೂರ್ ಬರೋದಿಲ್ಲ, ಇನ್ಮೇಲೆ ಮಹಿಳೆಯರ ಮೇಲೆ ದೂರ್ ಬರುತ್ತೆ, ಮಹಿಳೆಯರು ಅದಕ್ಕೆ ದಂಡವನ್ನ ಕಟ್ಟಬೇಕಾಗತ್ತೆ ಸಿಗಾಕೊಂಡ್ರೆ ಅಂತ ಹೇಳಿ ತಿಳಿಸಿದ್ದಾರೆ. ಸೊ ಹಾಗಾಗಿ ನೀವು ಉಚಿತ ಟಿಕೆಟ್ ಆದ್ರೂ ಆಗಿರ್ಲಿ ಅಥವಾ ದುಡ್ಡು ಕೊಟ್ಟು ಪ್ರಯಾಣ ಮಾಡೋರಾಗಿರ್ಲಿ, ಸೊ ಯಾರು ಕೂಡ ಸುಮ್ನೆ ಕೂತ್ಕೋಬಿಡಿ, ನೀವೇ ಕೇಳಿ ಕಂಡಕ್ಟರ್ ಇಂದ ಸೊ ಟಿಕೆಟ್ ನ ಪಡ್ಕೊಂಡು ನೀವು ಪ್ರಯಾಣವನ್ನ ಮಾಡ್ಬೇಕಾಗತ್ತೆ, ಓಕೆನಾ? ಸೊ ಇದಿಷ್ಟು ಇವಾಗ ಉಚಿತ ಪ್ರಯಾಣದ ಬಗ್ಗೆ ಲೇಟೆಸ್ಟ್ ಆಗಿ ನಮ್ಮ ಸಾರಿಗೆ ಸಚಿವ ರಾಮಲಿಂಗ ರೆಡ್ಡಿ ಅವ್ರ ಕಡೆಯಿಂದ ಸ್ಪಷ್ಟನೆ ಸಿಕ್ಕಿದೆ. ಅಂದ್ರೆ ಸರ್ಕಾರದಿಂದ ಇದು ನಮ್ಮ ಮುಖ್ಯಮಂತ್ರಿಗಳಾದಂತ ಸಿಎಂ ಸಿದ್ದರಾಮಯ್ಯ ಸರ್ ಅವರೇ ಆದೇಶವನ್ನ ಹೊರಡಿಸಿರುವಂತದ್ದು, ಓಕೆನಾ? ಸೊ ಇದಿಷ್ಟು ಆಯ್ತು. ಸೊ ನೆಕ್ಸ್ಟ್ ನೋಡೋದಾದ್ರೆ ಈಗ ಏನು ಬಿ ಪಿ ಪೇಷಂಟ್ಸ್ ಅಥವಾ ಶುಗರ್ ಪೇಷಂಟ್ಸ್ ಬಗ್ಗೆ ಮಾತಾಡೋಣ. ಸೊ ಹಲವಾರು ಮನೆಯಲ್ಲಿ ಇವಾಗಂತೂ ಒಂದೊಂದು ಮನೆಯಲ್ಲಿ ಇಬ್ಬಿಬ್ರಾದ್ರೂ ಇರ್ತಾರೆ. ಸೊ ನಿಮ್ ಮನೇಲಿ ಅಂತ ಅಲ್ಲ, ನಮ್ಮ ಮನೇಲೂ ಕೂಡ ನನ್ನ ತಾಯಿಗೆ ಶುಗರ್ ಇದೆ, ಹಾಗೆ ನಮ್ಮ ಅತ್ತೆಗೆ ಬಿ ಪಿ ಇದೆ. ಏನು ಮಾಡಕ್ಕಾಗಲ್ಲ, ಈಗೆಲ್ಲ ಒಂದು ಮೂವತ್ತೈದು ವರ್ಷ ನಲ್ವತ್ತು ವರ್ಷ ದಾಟಿದ್ವಿ ಅಂತ ಹೇಳಿದ್ರೆ ಆಟೋಮೆಟಿಕ್ ಆಗಿ ಶುಗರ್ ಬರೋದು, ಬಿ ಪಿ ಬರೋದು ಅಥವಾ ಥೈರಾಯ್ಡ್ ಸಮಸ್ಯೆ, ಹುಟ್ಟಿದ ಮಕ್ಕಳಿಗೆ ಇವಾಗ ಶುಗರ್ ಇದೆ. ಸೊ ಆ ರೀತಿ ಪರಿಸ್ಥಿತಿ ಬಂದ್ಬಿಟ್ಟಿದೆ. ಯಾಕಂದ್ರೆ ಅದು ನಾವು ಸೇವನೆ ಮಾಡುವಂತ ಒಂದು ಆಹಾರದಿಂದ ಈ ರೀತಿ ಆಗತ್ತೆ ಅಂತಾನೆ ಹೇಳ್ಬೋದು. ಹಿಂದೆ ಎಲ್ಲ ಯಾ ಶುಗರ್ ಬಿ ಪಿ ಏನು ಇರ್ತಾ ಇರ್ಲಿಲ್ಲ, ಹೌದಾ? ನಮ್ಮ ಅಜ್ಜಿಯರ್ ಕಾಲದಲ್ಲೆಲ್ಲ ಅವರು ಅಚ್ಚುಕಟ್ಟಾಗಿ ರಾಗಿ ಮುದ್ದೆ ಬಸ್ಸಾರು ಈ ರೀತಿ ಊಟ ಮಾಡ್ತಾ ಇದ್ರು, ಒಳ್ಳೊಳ್ಳೆ ಫುಡ್ ನ ಸೇವನೆ ಮಾಡ್ತಾ ಇದ್ರು. ಬಟ್ ಈ ಕಾಲದಲ್ಲಿ ಹಂಗಲ್ಲ ನೋಡಿ, ಏನ್ ಹೇಳ್ತಾರೆ, ಪಿಜ್ಜಾ ಬರ್ಗರ್ ಗೋಬಿ ಬರೀ ಅದೇ ತಿನ್ನೋದಾಗತ್ತೆ. ನಾವುಗಳು ನಾವು ತಿನ್ನೋದ್ರ ಜೊತೆಗೆ ಆ ಕಾಯಿಲೆನೂ ಕೂಡ ನಾವು ತಂದ್ಕೊಂತೀವಿ ಅಂತಾನೆ ಹೇಳ್ಬೋದು. ಸೊ ಹಾಗಾಗಿ ಇಲ್ಲಿ ಬರೀ ಮಾತ್ರೆನೇ ನುಂಗ್ಕೊಂಡು ನಾವು ಶುಗರ್ ಬಂದಿದೆ ಅಂದ್ರೆ ಬರೀ ಮಾತ್ರೆ ನುಂಗೋದು, ಹಾಸ್ಪಿಟಲ್ ತೋರ್ಸೋದು ಈ ರೀತಿ ಮಾಡ್ತಾ ಇರ್ತೀವಿ ಅಲ್ವಾ. ಸೊ ಇವಾಗ ಒಂದು ಮಲ್ಟಿಗ್ರೇನ್ ಮಿಲೆಟ್ಸ್ ಹೆಲ್ತ್ ಮಿಕ್ಸ್ ಅಂತ ಹೇಳ್ಬಿಟ್ಟು grameena ruchi ಅವ್ರದ್ದು ಇವ್ರದ್ದು, ಓಕೆನಾ. ಇದು ತುಂಬಾನೇ ಫೇಮಸ್ ಆಗಿದೆ. ಇದ್ರ ಬಗ್ಗೆ ಸಾವಿರಾರು ಜನ, ಹತ್ತು ಸಾವಿರ ಜನಕ್ಕಿಂತ ಹೆಚ್ಚು ಜನ ಇದರಲ್ಲಿ ಫೀಡ್ಬ್ಯಾಕ್ ಮಾಡಿದ್ದಾರೆ. ನಾವು ಈ ಮಿಲೆಟ್ ಮಿಕ್ಸ್ ನ ಪೌಡರ್ ಸೇವನೆ ಮಾಡಿರೋದ್ರಿಂದ ನಮ್ಗೆ ಶುಗರ್ ಕೂಡ ಒಂದು ಲೆವೆಲ್ಗೆ ಕಂಟ್ರೋಲ್ ಬಂದಿದೆ, ನಮ್ಗೆ ಯಾವುದೇ ರೀತಿ ಸಮಸ್ಯೆ ಆಗ್ತಾ ಇಲ್ಲ. ಹಾಗೆ ನಿಶಕ್ತಿ ಆಗತ್ತೆ. ಆಲ್ಮೋಸ್ಟ್ ನಿಮಗೆ ಗೊತ್ತಿರತ್ತೆ ಶುಗರ್ ಆಗಿದೆ ಅಂದ್ರೆ ನನ್ನ ತಾಯಿಗೂ ಕೂಡ ಅಷ್ಟೇನೆ. ಸೊ ತುಂಬಾ ನಿಶಕ್ತಿ ಅಂದ್ರೆ ಏನೇ ಕೆಲಸ ಮಾಡಕ್ ಹೋದ್ರು ಪಾಪ ಸುಸ್ತು ಅಂತಿರ್ತಾರೆ. ಬರೀ ನೀನ್ ಮಾತ್ರೆ ತಗೊಂಡಿದೀಯಾ, ನಾನು ಹಾಸ್ಪಿಟ್ಲಿಗೆ ತೋರಿಸಿದೀನಿ, ಯಾಕಮ್ಮ ಸುಸ್ತು ಅಂತ ಹೇಳಿ ನಾವ್ ಅನ್ಬಿಟ್ರೆ ಪಾಪ ಅವ್ರಿಗೆ ಬೇಕಾಗಿರುವಂತ ಆಹಾರ ಕರೆಕ್ಟ್ ಆಗಿ ಸಿಕ್ಕರೆ ಅವ್ರಿಗೆ ಯಾವುದೇ ರೀತಿ ಸುಸ್ತಾಗೋದಿಲ್ಲ. ಸೊ ನಮ್ ರೀತಿಯಾಗಿ ನಮ್ಮ ಅಮ್ಮದಿರ್ ಏನ್ ಮಾಡ್ತಾರೆ ಹೇಳಿ, ಸರಿಯಾಗಿ ಹಣ್ಣಾಗಿರ್ಬೋದು ಅಥವಾ ಮೊಟ್ಟೆ ಆಗಿರ್ಬೋದು ಅಥವಾ ತರಕಾರಿ ಆಗಿ ಆ ತರ ತುಂಬಾ ಸೇವನೆಯನ್ನ ತಾಯಂದಿರು ಯಾರು ಮಾಡಕ್ ಹೋಗೋದಿಲ್ಲ. ಸೊ ಅಂತವ್ರುಗಳಿಗೆ ನೀವೇನ್ ಮಾಡ್ಬೇಕು ಅಂದ್ರೆ ಈ ರೀತಿ ಒಂದು ಮಿಲೆಟ್ ಮಿಕ್ಸ್ ಪೌಡರ್ ನ ಕೊಡ್ಸಿದ್ರೆ ಖಂಡಿತವಾಗ್ಲೂ ಅವರ ಒಂದು ಏನು ಆರೋಗ್ಯದ ಸಮಸ್ಯೆ ನಿವಾರಣೆ ಆಗತ್ತೆ ಅಂತಾನೆ ಹೇಳ್ಬೋದು. ಹಾಸ್ಪಿಟ್ಲಿಗೆ ಹೋಗ್ಬೇಡಿ, ಟ್ಯಾಬ್ಲೆಟ್ಸ್ ತಗೋಬೇಡಿ ಅಂತ ನಾನು ಹೇಳ್ತಾ ಇಲ್ಲ. ಜೊತೆಗೆ ನೀವು ಸಮಸ್ಯೆ ಇರುವಂತವ್ರಿಗೆ ಈ ಪೌಡರ್ ನ ಸೇವನೆ ಮಾಡಿ ಅಂತ ಹೇಳಿದ್ರೆ ಖಂಡಿತವಾಗ್ಲೂ ಅವ್ರಿಗೆ ಇರುವಂತ ಕಾಯಿಲೆ ದಿನೇ ದಿನೇ ಬಗೆಹರಿತಾ ಬರುತ್ತೆ. ಅಟ್ಲೀಸ್ಟ್ ಇದನ್ನ ಒಂದು ತಿಂಗಳಾದ್ರೂ ಸೇವನೆ ಮಾಡ್ಬೇಕು ಅಂತ ಹೇಳಿ ತಿಳಿಸಿರುವಂತದ್ದು. ಅಂಡ್ ಇದು ಬೇರೆ ಯಾರೋ ಹೇಳ್ತಾ ಇರೋದಲ್ಲ, ಖಂಡಿತವಾಗ್ಲೂ ನಮ್ಮನೇಲೂ ಕೂಡ ಇದನ್ನ ಸೇವನೆ ಮಾಡ್ತೀವಿ. ಸೊ ಯಾವ ರೀತಿಯಾಗಿ ಈ ಪೌಡರ್ ನ ಯೂಸ್ ಮಾಡೋದು ಅಂತ ಹೇಳಿದ್ರೆ, ಸೊ ಜಸ್ಟ್ ನಾವೀಗ ಒಂದು ಮಾಲ್ಟ್ ರೆಡಿ ಮಾಡ್ಕೋತೀವಿ ಗೊತ್ತಾ, ಗಂಜಿ ತರ. ಸೊ ನೀರ್ಗೆ ಈ ಒಂದು ಸ್ಪೂನ್ ಪೌಡರ್ ನ ಹಾಕಿದ್ರೆ ಸಾಕು, ಕಲಸ್ಬಿಟ್ಟು ಮಳ್ಳ ನೀರಿಗೆ ಅಂದ್ರೆ ಬಿಸಿ ನೀರ್ಗೆ ಈ ಪೌಡರ್ ನ ಕಲಸ್ಬಿಟ್ಟು ಚೆನ್ನಾಗಿ ಮಳ್ಸ್ಬಿಟ್ಟು ಕುದಿಸಿ ಕುಡಿಬೇಕಾಗತ್ತೆ. ಇಲ್ಲಿ ತೋರಿಸ್ತೀನಿ, ನನ್ನ ಅಮ್ಮನೂ ಕೂಡ ಕುಡಿತಾರೆ ಇದನ್ನ, ಪ್ರತಿದಿನ ಕುಡಿಸ್ತೀನಿ ನಾನು. ಅಂದ್ರೆ ಒನ್ ಟೈಮ್ ತಗೊಳ್ಳಿ ಅಂತ ಹೇಳಿದ್ದೀನಿ, ಯಾಕಂದ್ರೆ ನಮಗೂ ಬಾಳಿಕೆ ಬರ್ಬೇಕಲ್ಲ, ಇದು ಮಿನಿಮಮ್ ಒಂದ್ ಟೂ ಮಂತ್ಸ್ ಆದ್ರೂ ಬಾಳಿಕೆ ಬರುತ್ತೆ ಈ ರೀತಿ ಒಂದ್ ಕೆಜಿ ಪೌಡರ್ ನ ತಗೊಂಡ್ರೆ. ಈ ಗಂಜಿನ ನೀವು ರೆಡಿ ಮಾಡ್ಬೇಕಾದ್ರೆ ಅದಕ್ಕೆ ಬೆಲ್ಲನಾದ್ರೂ ಹಾಕೊಂಡ್ ಕುಡಿಬಹುದು ಅಥವಾ ಉಪ್ಪಾದ್ರೂ ಹಾಕೊಂಡ್ ಕುಡಿಬಹುದು, ಅದ್ ನಿಮ್ ಇಷ್ಟ. ಅಂದ್ರೆ ಇಲ್ಲಿ ಅರವತ್ತಾರು ಐಟಮ್ಸ್ ಗಳನ್ನ ಹಾಕಿ ಈ ಪೌಡರ್ ನ ರೆಡಿ ಮಾಡಿದ್ದಾರೆ. ಎಲ್ಲಾ ಕೂಡ ಹೆಲ್ದಿ ಆಗಿ ಇರುವಂತ ಇಂಗ್ರೀಡಿಯೆಂಟ್ಸ್ ನ ಹಾಕಿರುವಂತದ್ದು. ಅಂದ್ರೆ ಅರ್ಕ, ಊದಲು, ನವಣೆ, ಕೊರ್ಲೆ, ಸಾಮೆ, ರಾಗಿ, ಬಿಳಿ ಜೋಳ, ಮೆಕ್ಕೆಜೋಳ, ಕೆಂಪಕ್ಕಿ, ಸಬ್ಬಕ್ಕಿ, ಹೆಸರು ಕಾಳು, ಸೊ ಈ ರೀತಿಯಾಗಿ, ಓಕೆನಾ. ಸೊ ತುಂಬಾ ತರದ ಅರವತ್ತಾರು ಐಟಮ್ಸ್ ಇದೆ. ಸೊ ಅದ್ ಯಾವ್ದ್ಯಾವ್ದು ಅಂತ ಹೇಳ್ಬಿಟ್ಟು ನನಗೆ ತೋರಿಸ್ತೀನಿ, ಯಾಕೆಂದ್ರೆ ನನ್ಗೂ ಕೂಡ ಫಸ್ಟ್ ನಂಬಿಕೆ ಬಂದಿರ್ಲಿಲ್ಲ. ಇಲ್ಲಿ ಈ ಲೇಬಲ್ ಮೇಲೇನೋ ಹಾಕಿರ್ತಾರೆ ಅರವತ್ತಾರು ಐಟಮ್ಸ್ ಹಾಕಿ ರೆಡಿ ಮಾಡಿದೀವಿ ಅಂತ ಹೇಳ್ಬಿಟ್ಟು. ನಿಜವಾಗ್ಲೂ ಇವ್ರು ಅರವತ್ತಾರು ಐಟಮ್ಸ್ ಹಾಕಿದಾರಾ ಇಲ್ವಾ ಅಂತ ನಮ್ಗೆ ಹೇಗ್ ಗೊತ್ತಾಗುತ್ತೆ ಅಂತ ಅನ್ಬಿಟ್ಟು. ಸೊ ನಾನ್ ಕೊನೆದಾಗಿ ಏನ್ ಮಾಡ್ದೆ ಅಂದ್ರೆ ಈ ಫ್ಯಾಕ್ಟ್ರಿಗೆ ವಿಸಿಟ್ ಮಾಡಿದೆ ನಾನು, ಓಕೆನಾ. Grameena Ruchi multigrain millets health mix ಅನ್ನೋ ಒಂದು ಫ್ಯಾಕ್ಟ್ರಿಗೆ ವಿಸಿಟ್ ಮಾಡಿದೆ. ಇದಿರುವಂತದ್ದು ತುಮಕೂರ್ನಲ್ಲಿ, ಅಂದ್ರೆ ತುಮಕೂರ್ ಪಕ್ಕ ಶಿರಾ ಅಂತ ಹೇಳಿ ನೀವು ಕೇಳಿದೀರಾ ಅನ್ಸುತ್ತೆ. ಸೊ ನೀವು ಶಿರಾ ಅಕ್ಕಪಕ್ಕ ಇದೀರಾ ಅಂದ್ರೆ ಗೊತ್ತಿರತ್ತೆ ನಿಮ್ಗಳಿಗೆ. ಸೊ ತುಂಬಾನೇ ಫೇಮಸ್ ಆಗಿರುವಂತ ಫ್ಯಾಕ್ಟ್ರಿಯಲ್ಲಿ ಅಲ್ಲಿಂದ ನಾನು ಇದನ್ನ ಕೊರಿಯರ್ ಮುಖಾಂತರ ತರಿಸ್ಕೊಂತೀನಿ. ಪ್ರತಿ ತಿಂಗಳು ಅಥವಾ ಎರಡ್ ತಿಂಗಳು ಮೂರ್ ತಿಂಗಳಿಗೆ ಒಂದ್ಸತಿ ತರಿಸ್ಕೊಂತೀನಿ ನಾನು ಇದನ್ನ. ಸೊ ಖಂಡಿತವಾಗ್ಲೂ ನಿಮ್ಗೆ ಯಾರಿಗಾದ್ರೂ ಇಂಟ್ರೆಸ್ಟ್ ಇತ್ತು ಅಂತ ಹೇಳಿದ್ರೆ ಸೊ ಇಲ್ಲಿ ಸ್ಕ್ರೀನ್ ಮೇಲೆ ಅವ್ರದ್ದು ಫೋನ್ ನಂಬರ್ ಕೂಡ ಕೊಟ್ಟಿರ್ತೀನಿ. ಜಸ್ಟ್ ಅವ್ರ ಫೋನ್ ನಂಬರ್ಗೆ ನೀವು ಕಾಲ್ ಆದ್ರೂ ಮಾಡ್ಬೋದು ಅಥವಾ ವಾಟ್ಸ್ಆಪ್ ಮುಖಾಂತರನಾದ್ರೂ ಕೇಳಿದ್ರೆ ಈ ಪೌಡರ್ ನ ನಿಮ್ಗೆ ಕೊರಿಯರ್ ಮಾಡ್ತಾರೆ. ಅಂಡ್ ಯಾವುದೇ ರೀತಿ ಸೈಡ್ ಎಫೆಕ್ಟ್ ಇರೋದಿಲ್ಲ, ಅಂಡ್ ಯಾವುದೇ ರೀತಿ ಇಲ್ಲಿ ಖಂಡಿತ ಮೋಸ ಆಗೋದಿಲ್ಲ. ನಾನೇ ಫ್ಯಾಕ್ಟ್ರಿಗೆ ವಿಸಿಟ್ ಮಾಡಿದೀನಿ, ಅವ್ರು ಯಾವ ರೀತಿಯಾಗಿ ಈ ಪೌಡರ್ ನ ರೆಡಿ ಮಾಡ್ತಾರೆ, ಹಾಗೆ ಎಷ್ಟು ತರದ ಅರವತ್ತಾರು ಪ್ರಾಡಕ್ಟ್ಸ್ ನ ಇದಕ್ಕೆ ಹಾಕಿದಾರ ಅಂತ ಹೇಳ್ಬಿಟ್ಟು ಖಂಡಿತ ನಾನು ಲೈವ್ ಅಲ್ಲಿ ನೋಡಿದೀನಿ. ಅದನ್ನ ಈಗ ವಿಡಿಯೋದಲ್ಲಿ ಹಾಕ್ತೀನಿ, ನೀವು ನೋಡ್ಬೋದು.
ಫ್ರೆಂಡ್ಸ್, ಇಲ್ಲಿ ನೋಡ್ತಾ ಇದ್ದೀರಾ ಅಲ್ವಾ, ಅರವತ್ತಾರು ಬಗೆಯ ನೈಸರ್ಗಿಕ ಆಹಾರ ಪದಾರ್ಥಗಳ ಮಿಶ್ರಣ ಅಂತ ಹೇಳಿ ಹಾಕಿದ್ದಾರೆ. ಸೊ ನಿಜವಾಗ್ಲೂ ಇಲ್ಲಿ ಏನು ತೋರಿಸ್ತಾ ಇದ್ದಾರೋ ಇಷ್ಟೂ ಪದಾರ್ಥಗಳನ್ನ ಹಾಕಿನೇ ಆ ಪೌಡರ್ನ ಅವರು ರೆಡಿ ಮಾಡುವಂಥದ್ದು. ಅಂಡ್ ಎಲ್ಲ ಕೂಡ ತುಂಬ ಹೆಲ್ದಿ ಆಗಿದೆ. ನಾವು ಮನೇಲಿ ಈ ರೀತಿ ಎಲ್ಲ ಪದಾರ್ಥಗಳನ್ನ ಖಂಡಿತವಾಗ್ಲೂ ತಿನ್ನೋಕ್ಕಾಗೋದಿಲ್ಲ ನಾವಿವತ್ತು ಊಟ ಮಾಡುವಂಥದ್ರಲ್ಲಿ. ಸೊ ಇಲ್ಲಿ ನೋಡ್ತಾ ಇದ್ದೀರಲ್ವ ಯಾವ ರೀತಿಯಾಗಿ ಅವರು ಹುರಿದು ತುಂಬ ಹೈಜಿನಿಕ್ ಆಗಿ ಅವ್ರು ಪ್ರಿಪೇರ್ ಮಾಡ್ತಾರೆ. ಅಂಡ್ ನೀವು ಯಾರಾದರೂ ಪರ್ಚೇಸ್ ಮಾಡಬೇಕು ಅಂತ ಹೇಳಿದ್ರೆ ಸ್ಕ್ರೀನ್ ಮೇಲೆ ಕೊಟ್ಟಿರುವಂಥ ವಾಟ್ಸಪ್ ನಂಬರ್ಗೆ ಫೋನ್ ಆದರೂ ಮಾಡಿ ಅಥವಾ ವಾಟ್ಸಪ್ ಆದರೂ ಮಾಡಿ, ನಿಮಗೆ ಕೊರಿಯರ್ ಕೂಡ ಕೊಡ್ತಾರೆ. ನೀವು ಯಾವುದೇ ಊರಲ್ಲಿದ್ರೂ ಕೂಡ ನಿಮಗೆ ಆನ್ಲೈನ್ ಫೆಸಿಲಿಟಿ ಅವೈಲೇಬಲ್ ಇದೆ. ಅಥವಾ ಡೈರೆಕ್ಟ್ ಆಗಿ ನೀವು ಫ್ಯಾಕ್ಟ್ರಿಗೆ ಹೋಗಿ ಕೂಡ ಪರ್ಚೇಸ್ ಮಾಡ್ಬೋದು. ತುಮಕೂರು ಸುತ್ತಮುತ್ತ ಇದ್ದೀರಾ ಅಥವಾ ಶಿರಾ ಸುತ್ತಮುತ್ತ ಯಾರಾದರೂ ಇದ್ದೀರಾ ಅಂತ ಹೇಳಿದ್ರೆ ಖಂಡಿತವಾಗ್ಲೂ ಡೈರೆಕ್ಟ್ ಫ್ಯಾಕ್ಟ್ರಿಗೆ ಹೋಗಿ ಪರ್ಚೇಸ್ ಮಾಡಿ. ಫುಲ್ ಅಡ್ರೆಸ್ನ ನಾನು ಕಮೆಂಟ್ ಬಾಕ್ಸ್ನಲ್ಲಿ ಪಿನ್ ಮಾಡಿರ್ತೀನಿ.
ಫ್ರೆಂಡ್ಸ್, ಹಾಗೆ ಇಲ್ಲಿ ಮಿಲೆಟ್ ಮಿಕ್ಸ್ ಪೌಡರ್ ಮಾತ್ರ ಅಲ್ಲ, ಸೊ ಇಲ್ಲಿ ನೋಡ್ತಾ ಇರ್ಬೋದು ಅವರು ಗ್ರೀನ್ ಟೀ ಕೂಡ ಈ ಒಂದು ಪ್ರಾಡಕ್ಟ್ ನು ಕೂಡ ಅಲ್ಲಿ ತಯಾರಿ ಮಾಡ್ತಾರೆ. ಸೊ ಇದನ್ನ ನಾನು ಯೂಸ್ ಮಾಡ್ತೀನಿ. ಆಕ್ಚುಲಿ ನಾನು ಆಲ್ಮೋಸ್ಟ್ ಈಗ ಹಾಲು ಹಾಕೊಂಡು ಕಾಫಿ ಟೀ ಕುಡಿಯೋದ್ಕಿಂತ ಹೆಚ್ಚಾಗಿ ಪ್ರತಿದಿನ ಒನ್ ಟೈಮ್ ನಾನು ಗ್ರೀನ್ ಟೀನ ಯೂಸ್ ಮಾಡ್ತೀನಿ. ಇನ್ನೊಂದು ಟೈಮು ಮಾಮೂಲಿ ನಿಮ್ ತರನೇ ಕಾಫಿ ಟೀ ತಗೊಂತೀನಿ. ಯಾರಿಗಾದ್ರೂ ಗ್ರೀನ್ ಟೀ ಕುಡಿಯೋ ಅಭ್ಯಾಸ ಇದೆ ಅಂತ ಹೇಳಿದ್ರೆ ಖಂಡಿತವಾಗ್ಲೂ grameena ruchi ಅವ್ರದ್ದು ಗ್ರೀನ್ ಟೀನ ಸೇವನೆ ಮಾಡಿ. ಸೊ ಇದನ್ನು ಕೂಡ ಕೊರಿಯರ್ ಅಲ್ಲಿ ಅವರು ಕಳಿಸ್ಕೊಡ್ತಾರೆ. ಈ ಗ್ರೀನ್ ಕುಡಿಯೋದ್ರಿಂದ ನಿಮ್ಗೆ ಏನ್ ಉಪಯೋಗ ಅಂತ ಹೇಳಿ ತಿಳಿಸ್ತೀನಿ ನೋಡಿ. ಗ್ಯಾಸ್ಟ್ರಿಕ್ ಮತ್ತು ಅಸಿಡಿಟಿ ಸಮಸ್ಯೆಯನ್ನ ಕಡಿಮೆ ಮಾಡುತ್ತೆ. ತುಂಬಾ ಜಾಸ್ತಿ ಗ್ಯಾಸ್ಟ್ರಿಕ್ ಇದೆ ಅಂತ ಹೇಳಿದ್ರೆ ಯೂಸ್ ಮಾಡ್ಕೊಳ್ಳಿ. ಅಂಡ್ ತಲೆನೋವು ಮತ್ತೆ ಮೈಗ್ರೇನ್ ಇರುವಂತವ್ರು ಈ ಗ್ರೀನ್ ಟೀನ ಸೇವನೆ ಮಾಡೋದ್ರಿಂದ ಖಂಡಿತವಾಗ್ಲೂ ಕಡಿಮೆ ಆಗ್ತಾ ಹೋಗುತ್ತೆ. ನನಗೆ ಜಾಸ್ತಿ ತಲೆನೋವೇನೆ, ಸೊ ನಾನು ಆ ಕಾರಣದಿಂದಾಗಿನೇ ನಾನು ಈ ಗ್ರೀನ್ ಟೀನ ಸೇವನೆ ಮಾಡುವಂತದ್ದು. ಅಂಡ್ ಜೀರ್ಣಕ್ರಿಯೆಗೆ ಅಂದ್ರೆ ಡೈಜೆಷನ್ ಆಗ್ಲಿಕ್ಕೂ ಕೂಡ ಇದು ಇಂಪ್ರೂವ್ ಮಾಡುತ್ತೆ. ಸೊ ನೆಕ್ಸ್ಟ್ ರಕ್ತ ಸಂಚಾರವನ್ನ ಸರಾಗವಾಗಿ ನಡೆಸುತ್ತೆ, ಮೂತ್ರಕೋಶಕ್ಕೆ ತೊಂದರೆ ಆಗದಂತೆ ನೋಡಿಕೊಳ್ಳುತ್ತದೆ. ಹಾಗೆ ಸುಸ್ತಾಗಿರ್ಬೋದು, ಆಯಾಸ ಆಗಿರ್ಬೋದು, ಸೊ ಇಂಥದಕ್ಕೆ ಈ ಗ್ರೀನ್ ಟೀ ಕುಡಿಯೋದ್ರಿಂದ ಸಮಸ್ಯೆ ದೂರ ಆಗತ್ತೆ ಅಂತ ಹೇಳ್ಬಿಟ್ಟು ಈ ಗ್ರೀನ್ ಟೀನ ರೆಡಿ ಮಾಡಿರುವಂತದ್ದು. ಖಂಡಿತವಾಗ್ಲೂ ತಗೊಳ್ಳಿ, ಇದರಿಂದಲೂ ಯಾವ್ದು ಸೈಡ್ ಎಫೆಕ್ಟ್ ಇರೋದಿಲ್ಲ. ಇದಿಷ್ಟು ಇವಾಗ ನಿಮ್ಗೆ ಕ್ಲಾರಿಟಿ ಸಿಕ್ತು ಅನ್ಕೊಂಡಿದೀನಿ. ಸೊ ನೆಕ್ಸ್ಟ್ ನೋಡೋದಾದ್ರೆ ನಂದು ಎಫ್ ಬಿ ಪೇಜ್ ಹ್ಯಾಕ್ ಆಗಿರೋದ್ರ ಬಗ್ಗೆ ಮಾತಾಡ್ಬೇಡ. ನಿಮ್ಗೆ ನಿನ್ನೆ ವಿಡಿಯೋದಲ್ಲಿ ನಾನು ತಿಳಿಸಿದ್ದೆ. ಸೊ ತುಂಬಾನೇ ಬೇಜಾರಾಗಿತ್ತು ನನ್ಗೆ, ಅಳುನ ಕಂಟ್ರೋಲ್ ಮಾಡ್ಕೊಳಕ್ಕೆ ಆಗ್ಲಿಲ್ಲ. ಸೊ ಅಷ್ಟು ಬೇಜಾರಾಗಿತ್ತು. ಬಟ್ ನಿಮ್ಮ ಒಂದು ಕಮೆಂಟ್ಸ್ ಏನಿದೆ, ನಿಜವಾಗ್ಲೂ ನಾನು ಇಷ್ಟು ಖುಷಿಯಾಗಿ ಮತ್ತೆ ನಾನು ಮುಂಚೆ ಅನಿತಾ ಶಮಂತ್ ತರ ನಿಮ್ ಮುಂದೆ ಬಂದಿದ್ದೀನಿ ಅಂತ ಹೇಳಿದ್ರೆ ಅದಕ್ಕೆ ಕಾರಣನೇ ನೀವು. ನಿಮ್ ಕಮೆಂಟು, ಪ್ರತಿಯೊಬ್ರು ಕಮೆಂಟ್ನು ಕೂಡ ನಮ್ಮ ಮ್ಯಾನೇಜರ್ ಆಗಿರ್ಬೋದು, ನನ್ನ ಹಸ್ಬೆಂಡ್ ಆಗಿರ್ಬೋದು, ಒಟ್ಟಾರೆ ನಮ್ಮ ಪರ್ಸನಲ್ ಟೀಮ್ ಏನಿದೆ ನಂದು ಯೂಟ್ಯೂಬ್ ಟೀಮು ಎಲ್ಲರೂ ಕೂಡ ಓದಿದ್ದಾರೆ. ಅದನ್ನ ಬಂದು ನನಗೆ ತಿಳಿಸಿದ್ರು, ತೋರ್ಸಿದ್ರು. ನಿಜವಾಗ್ಲೂ ಎಷ್ಟು ಖುಷಿ ಆಯ್ತು ಅಂದ್ರೆ ನನಗೀಗ್ಲೂ ನಂಬಕ್ ಆಗ್ತಾ ಇಲ್ಲ. ಮೂರ್ ಸಾವಿರದ ಮೇಲೆ ಕಮೆಂಟ್ ನೀವು ಮಾಡಿದೀರಾ. ಅನಿತಾ ನಾವ್ ಇದೀವಿ, ನೀವ್ ಯಾಕೆ ಎದ್ರುಕೊಂತಾ ಇದ್ದೀರಾ ಅನಿತಾ, ನೀವ್ ಅಳ್ಬೇಡಿ, ನಿಮ್ಮನ್ನ ಈ ರೀತಿ ನಂಗೆ ನೋಡಕ್ ಆಗೋದಿಲ್ಲ, ದೇವ್ರಿದಾನೆ, ಕೆಟ್ಟವ್ರಿಗೆ ಕೆಟ್ಟೋದೇ ಆಗತ್ತೆ. ಆ ರೀತಿ ನಿಮ್ ಪೇಜಲ್ಲಿ ಕೆಟ್ಟ ಕೆಟ್ಟದಾಗಿ ವಿಡಿಯೋಸ್ ಆಗ್ತಾ ಇದಾರೆ ಅಂದ್ರೆ ಅವ್ರಿಗೆ ಯಾವತ್ತೂ ಉದ್ಧಾರ ಆಗಲ್ಲ. ಸೊ ಈ ತೊಂದ್ರೆ ನಿಮ್ಗೆ ಬಗೆಹರಿಯುತ್ತೆ ಅಂತ ಹೇಳ್ಬಿಟ್ಟು ಧೈರ್ಯ ಕೊಟ್ರಲ್ವಾ, ನಿಜವಾಗ್ಲೂ ನಿಮ್ಮ ಒಂದು ಆ ಸಹಾಯನ, ನಿಮ್ಮ ಮಾತುಗಳನ್ನ ನಾನು ಯಾವತ್ತೂ ಮರೀಲಿಕ್ಕೆ ಸಾಧ್ಯನೇ ಇಲ್ಲ. ಸೊ ಹೌದು, ಖಂಡಿತವಾಗ್ಲೂ ಈಗಾಗ್ಲೇ ನೀವು ರಿಪೋರ್ಟ್ ಮಾಡಿರೋದಕ್ಕೆ ನಾನ್ ಕೇಳಿದ್ದೆಷ್ಟು ಅಂದ್ರೆ ಒಂದ್ ಐನೂರಿಂದ ಸಾವಿರ ಜನ ರಿಪೋರ್ಟ್ ಮಾಡಿ ಅಂತ ಹೇಳಿ ಕೇಳಿದ್ದೆ. ಬಟ್ ಮೂರ್ ಸಾವಿರ ಜನಕ್ಕಿಂತ ಹೆಚ್ಚು ರಿಪೋರ್ಟ್ ಅಲ್ಲಿ ಆಗಿದೆ ಅಂತ ಹೇಳ್ಬಿಟ್ಟು ತಿಳಿಸಿದ್ದಾರೆ. ತುಂಬಾನೇ ಖುಷಿ ಆಯ್ತು. ನನ್ನ ಸಬ್ಸ್ಕ್ರೈಬರ್ಸ್ ನನ್ಗೆ ಇಷ್ಟೊಂದು ಸಪೋರ್ಟ್ ಮಾಡ್ತಿದಾರ ಅಂತ ಹೇಳಿ ಕೇಳಿ ನಿಜವಾಗ್ಲೂ ನಂಗೆ ನಂಬಕ್ ಆಗ್ತಾ ಇಲ್ಲ. ಈಗಲೂ ಕೂಡ ನಿಮ್ಮ ಆಶೀರ್ವಾದ ಪ್ರೀತಿ ಇದೇ ರೀತಿ ಇರ್ಲಿ ಅಂತ ಕೇಳ್ಕೊಂತೀನಿ. ಅಂಡ್ ಪೊಲೀಸ್ ಕಂಪ್ಲೇಂಟ್ ಕೂಡ ಈಗಾಗ್ಲೇ ಕೊಟ್ಟಿದ್ದೀನಿ. ಸೊ ನಮ್ಮ ಸೈಬರ್ ಕ್ರೈಮ್ ಪೊಲೀಸ್ ಕೂಡ ನನಗೆ ಕಾಂಟ್ಯಾಕ್ಟ್ ಮಾಡಿದ್ರು, ಯಾಕೆ ಅನಿತಾ ಯೂಟ್ಯೂಬ್ ಅಲ್ಲಿ ಅಷ್ಟೊಂದು ಟೆನ್ಷನ್ ಮಾಡ್ಕೊಂಡು ಅಷ್ಟೊಂದು ಅಳ್ತಾ ಇದ್ದೀರಾ ನೀವು, ಬೇಡ ನಾವ್ ಇದೀವಲ್ವಾ, ಸೊ ಕರ್ನಾಟಕ ಪೊಲೀಸ್ ಅಂತಂದ್ರೆ ನಾವೇನ್ ಕಡಿಮೆನ, ಖಂಡಿತ ಕಂಡಿಡಿತೀವಿ, ಆ ಪರ್ಸನ್ ನಾವು ಬ್ಲಾಕ್ ಮಾಡ್ತೀವಿ, ಅವ್ರಿಗೆ ಖಂಡಿತ ಶಿಕ್ಷೆ ಕೊಡಿಸ್ತೀವಿ ಅಂತ ಹೇಳಿದ್ದಾರೆ. ಸೊ ಆದ್ರೆ ಸ್ವಲ್ಪ ತಡ ಆಗ್ಬೋದು, ಯಾಕೆಂದ್ರೆ ಎಫ್ ಬಿ ಅಂತ ಹೇಳಿದ್ರೆ ಅದು ನಮ್ಮ ಕರ್ನಾಟಕದಲ್ಲಾಗಿರ್ಬೋದು, ನಮ್ಮ ಇಂಡಿಯಾದಲ್ಲಾಗಿರ್ಬೋದು ಎಫ್ ಬಿ ರೆಡಿ ಮಾಡಿರೋದಲ್ಲ. ಸೊ ಇದು ಬಂದು United State F B Facebook ಅಂತ ಅಂದ್ರೆ ಒಂದಲ್ಲ ಒಂದಿನ ಖಂಡಿತವಾಗ್ಲೂ ನಾವು ಯಾರು ಆ ತರ ಮಾಡಿರೋದು ಅಂತ ಹೇಳಿ ಕಂಡಿಡಿತೀವಿ ಅಂತ ಹೇಳಿದ್ದಾರೆ. ಹಾಗೆ ನೀವು ರಿಪೋರ್ಟ್ ಮಾಡೋದ್ರಿಂದ ಪೇಜ್ ಬ್ಲಾಕ್ ಆಗ್ಬೋದು ಅಥವಾ ಪೇಜ್ ಡಿಲೀಟ್ ಆಗ್ಬೋದು ಅಂತ ಹೇಳಿದ್ದೆ ಅಲ್ವಾ. ಸೊ ಅದು ಕೂಡ ಈಗಾಗ್ಲೇ ನನ್ಗೆ ನೋಟಿಫಿಕೇಶನ್ ಬಂದಿದೆ. ಬಟ್ ಆ ನೋಟಿಫಿಕೇಶನ್ ಏನ್ ಬಂದಿದೆ ಅಂದ್ರೆ ನನ್ನ ಪ್ರೊಫೈಲಿಗೆ ಬಂದಿದೆ, ಡಿಲೀಟ್ ಆಗತ್ತೆ, ಏನೋ ಫ್ರಾಡ್ ಕೆಲಸ ನಡೀತಾ ಇದೆ ನಿಮ್ಮ ಪ್ರೊಫೈಲ್ ಅಲ್ಲಿ ಅಂತ ಹೇಳ್ಬಿಟ್ಟು. ನನಗೆ ಸ್ವಲ್ಪ ಡೌಟ್ ಆಗ್ತಾ ಇದೆ. ಅದು ಪ್ರೊಫೈಲ್ ಅಂದ್ರೆ ನಂದು ಬೇರೆ ಅನಿತಾ ಅನು ಅಂತ ಹೇಳ್ಬಿಟ್ಟು ಮಾಮೂಲಿ ಫೇಸ್ಬುಕ್ ಇರುತ್ತಲ್ವಾ ಅದು, ಬಟ್ ಅನಿತಾ ಶಮಂತ್ ಅನ್ನೋದು ಪೇಜು. ಸೊ ಕಾಯ್ದು ನೋಡ್ಬೇಕಾಗತ್ತೆ. ಇನ್ನ ಎರಡು ದಿನ ಟೈಮ್ ಕೊಟ್ಟಿದ್ದಾರೆ ಎಫ್ ಬಿ ಅವರು. ಇನ್ ಎರಡು ದಿನದಲ್ಲಿ ಆ ಪೇಜ್ ಪರ್ಮನೆಂಟ್ ಆಗಿ ಡಿಲೀಟ್ ಆಗತ್ತೆ ಅಂತ ಹೇಳಿದ್ದಾರೆ. ಅಂಡ್ ಈ ಹ್ಯಾಕ್ ಮಾಡಿದಾನಲ್ಲ ಅವನು ಎಷ್ಟು ಬುದ್ಧಿವಂತ ಇದ್ದಾನೆ ಅಂದ್ರೆ ಜನಗಳು ಕನ್ಫ್ಯೂಸ್ ಆಗ್ಲಿ ಅಂತ ಹೇಳ್ಬಿಟ್ಟು ನಂದು ಹಿಂದಿಂದು ಹಳೆ ವಿಡಿಯೋಸ್ ಇದೆ ನೋಡಿ, ನ್ಯೂಸ್ ಬಗ್ಗೆ ಮಾಡಿರೋದು, ಆ ವಿಡಿಯೋಸ್ ಗಳನ್ನೇ ರೆಕಾರ್ಡ್ ಮಾಡ್ಕೊಂಡು ಮತ್ತೆ ಆ ಪೇಜ್ ಅಲ್ಲಿ ರೀಪೋಸ್ಟ್ ಮಾಡ್ತಾ ಇದ್ದಾನೆ. ಯಾಕೆಂದ್ರೆ ಜನಗಳಿಗೆ ಇಲ್ಲಿ ಕನ್ಫ್ಯೂಸ್ ಆಗ್ಬೇಕಲ್ಲ, ಕೆಟ್ಟ ಕೆಟ್ಟ ವಿಡಿಯೋಸ್ ನ ಹಾಕೋದು, ಅದ್ರ ಮಧ್ಯೆ ಮಧ್ಯದಲ್ಲಿ ನನ್ನ ವಿಡಿಯೋಸ್ ಗಳನ್ನೇ ಅಪ್ಲೋಡ್ ಮಾಡೋದು. ಅಂದ್ರೆ ಜನಗಳಿಗೆ ಈಗ ಅನಿತಾ ಶಮಂತೆ ಮಾಡ್ತಾ ಇದ್ದಾರೆ, ಇದೇನು ಅನಿತಾ ಶಮಂತ್ ವಿಡಿಯೋ ಬರ್ತಾ ಇದೆಯಲ್ಲ, ಅದರಿಂದ ಯಾವ್ದೋ ಒಂದು ಕೆಟ್ಟ ವಿಡಿಯೋ ಬರ್ತಾ ಇದೆಯಲ್ಲ ಅಂತ ಅನ್ಕೋಬೇಕು ಅಂತ ಹೇಳಿ ಈ ರೀತಿ ಮಾಡ್ತಾ ಇದ್ದಾನೆ. ನೀವು ಕೂಡ ತುಂಬಾ ಜನ ಹೋಗಿ ನೋಡಿದೀರಾ ಆ ಪೇಜ್ ನ, ಅಸಹ್ಯ ಆಗತ್ತೆ ಹೇಳಕ್ಕೆ, ಏನು ಮಾಡಕ್ ಆಗಲ್ಲ. ಈ ರೀತಿ ಜನಗಳು ಇರ್ತಾರೆ, ದೇವ್ರು ನೋಡ್ಕೊಂತಾನೆ, ದೇವ್ರಿಗೆ ಬಿಟ್ಟಿದ್ದು. ಸೊ ನಿಮ್ ಶಾಪನು ಕೂಡ ಅವನಿಗೆ ತಟ್ಟದೆ ಇರೋದಿಲ್ಲ. ಸೊ ಇದನ್ನ ಹೆಣ್ಮಕ್ಳು ಯಾರು ಮಾಡಿಲ್ಲ. ಅಂಡ್ ಪೊಲೀಸ್ ಕೂಡ ಅದನ್ನೇ ಹೇಳಿದ್ರು ನನ್ಗೆ, ಅನಿತಾ ನೀವು ನಿಮ್ಗೆ ಡೌಟ್ ಇರುವಂತ ಯಾರಾದ್ರೂ ಯೂಟ್ಯೂಬರ್ಸ್ ಮೇಲೆ ಖಂಡಿತ ಕಂಪ್ಲೇಂಟ್ ಇಶ್ಯೂ ಮಾಡ್ಬೋದು ಅಂತ ಹೇಳ್ಬಿಟ್ಟು. ಅಂದ್ರೆ ನಿಮ್ಗೆ ಆಗದೆ ಇರುವಂತವ್ರು ಯೂಟ್ಯೂಬ್ ಅಂತ ಅಂದ್ರೆ ಸೋಷಿಯಲ್ ಮೀಡಿಯಾದಲ್ಲಿ ಖಂಡಿತ ಇರ್ತಾರೆ, ಇಲ್ಲ ಅಂತ ಹೇಳಕ್ಕಾಗಲ್ಲ. ಅಂದ್ರೆ ನಿಮ್ ತರನೇ ನಿಮ್ಮನ್ನೇ ಕಂಟೆಂಟ್ ಫಾಲೋ ಮಾಡ್ತಾ ಇರ್ಬೋದು, ಅಥವಾ ನಿಮ್ಗೆ ಬರುವಂತ ವ್ಯೂಸ್ ಆಗಿರ್ಬೋದು, ನಿಮ್ಗೆ ಇರುವಂತ ಸಬ್ಸ್ಕ್ರೈಬರ್ಸ್ ಆಗಿರ್ಬೋದು. ಸೊ ಇದ್ರ ಮೇಲೆ ಅವ್ರಿಗೆ ದ್ವೇಷ ಇರುತ್ತೆ. ಆ ಕಾರಣದಿಂದ ಆಗ್ಲೂ ಅವರೇ ಯಾರಾದ್ರೂ ಮಾಡ್ಸಿದ್ರು ಮಾಡ್ಸಿರ್ಬೋದಲ್ವಾ, ನಿಮ್ಗೆ ಡೌಟ್ ಇದ್ರೆ ಕಂಪ್ಲೇಂಟ್ ಕೊಡಿ ಅಂತ ಹೇಳಿದ್ದಾರೆ. ಖಂಡಿತ ಸಾಕಷ್ಟು ಜನ ಇರ್ತಾರೆ ಆ ರೀತಿ ಯೂಟ್ಯೂಬ್ ನಲ್ಲಿ, ಒಬ್ರನ್ ಕಂಡ್ರೆ ಒಬ್ರಿಗೆ ಆಗೋದಿಲ್ಲ, ಆ ರೀತಿ ಇರ್ತಾರೆ. ಒಬ್ರು ಬೆಳೀತಿದ್ದಾರೆ ಅಂದ್ರೆ ಅವ್ರನ್ನೇನಾದ್ರೂ ಮಾಡಿ ತಳ್ಳಬೇಕಲ್ಲ, ಆ ಯೂಟ್ಯೂಬ್ ಮಾಡೋದೇ ಸ್ಟಾಪ್ ಮಾಡ್ಬಿಡ್ಬೇಕಲ್ಲ ಇವ್ರನ್ನ, ಜನ ಇವ್ರನ್ನ ಇಷ್ಟ ಪಡ್ತಾರಲ್ಲ ಅನ್ನೋರು ಖಂಡಿತ ಇರ್ತಾರೆ. ಸೊ ನನ್ಗೂ ಅನುಮಾನ ಇದೆ, ಇಲ್ಲ ಅಂತಲ್ಲ. ಯಾಕೆಂದ್ರೆ ನನ್ ಕಂಟೆಂಟ್ನೇ ಇಟ್ಕೊಂಡು ನನ್ ತರನೇ ಆ ಏನು ತಮ್ನೈಲ್ ಹಾಕೋದಾಗಿರ್ಬೋದು, ಕಂಟೆಂಟ್ ಹಾಕೋದಿರ್ಬೋದು. ಸೊ ಆ ರೀತಿ ಜನಗಳು ನನಗೆ ಗೊತ್ತಿದ್ದಾರೆ. ಬಟ್ ಯೋಚನೆ ಮಾಡ್ತೀನಿ ಸದ್ಯಕ್ಕೆ ಆ ತರ ಪಾಪ ಅವ್ರು ಮಾಡಿರ್ತಾರೋ ಇಲ್ವೋ ನನ್ಗೆ ನನಗೆ ಗೊತ್ತಿಲ್ಲ. ಸುಮ್ ಸುಮ್ನೆ ಹೋಗ್ಬಿಟ್ಟು ಅವ್ರ ಮೇಲೆ ಕಂಪ್ಲೇಂಟ್ ಕೊಡಕ್ ನನ್ಗೆ ಇಷ್ಟ ಆಗಲ್ಲ. ಸೊ ಯಾರ್ ಮಾಡಿದಾರೆ ಅಂತ ಹೇಳ್ಬಿಟ್ಟು ಡೈರೆಕ್ಟ್ ಆಗು ಕೂಡ ಪೊಲೀಸೇ ಕಂಡಿಡಿಬೋದು, ನಾನ್ ಕಂಪ್ಲೇಂಟ್ ಕೊಡ್ದಿದ್ರು ಕೂಡ ಬೇರೆಯವ್ರ ಮೇಲೆ. ಸೊ ಯೋಚನೆ ಮಾಡ್ತಾ ಇದ್ದೀನಿ, ಕಂಪ್ಲೇಂಟ್ ಕೊಡ್ಲಾ ನನ್ಗೆ ಅನುಮಾನ ಇರುವಂತ ವ್ಯಕ್ತಿಗಳ ಮೇಲೆ ಬೇಡವಾ ಅಂತ ಹೇಳ್ಬಿಟ್ಟು. ನೋಡೋಣ ಮುಂದೆ ಏನಾಗುತ್ತೆ ಅಂತ ಹೇಳ್ಬಿಟ್ಟು, ಪೇಜ್ ಡಿಲೀಟ್ ಆಗುತ್ತಾ ಅಥವಾ ಉಳ್ಕೊಳ್ಳುತ್ತಾ ಅಂತ ಹೇಳ್ಬಿಟ್ಟು ನಿಮಗೆ ತಿಳಿಸ್ತೀನಿ ಎಫ್ ಬಿ ಪೇಜ್ ನ. ಒಂದ್ ವೇಳೆ ಅದು ಡಿಲೀಟ್ ಆಗ್ಲೇ ಇಲ್ಲ, ಹಾಗೆ ಇತ್ತು ಅಂದ್ರೂ ಕೂಡ ಖಂಡಿತ ನಾನು ಇನ್ಮೇಲೆ ವರಿ ಮಾಡ್ಕೊಳ್ಳೋದೇ ಇಲ್ಲ. ಯಾಕೆಂದ್ರೆ ನಿಮಗಳಿಗೆ ಗೊತ್ತಿರತ್ತೆ ನಾನೇನು, ನಾನು ಯಾವ ತರ ವ್ಯಕ್ತಿ ಅನ್ನೋದು ನಿಮ್ಗೆ ತುಂಬಾ ದಿನದಿಂದ ನಾನು ನೋಡಿದೀರಾ. ಸೊ ಆ ಪೇಜ್ ನಂದಲ್ಲ, ಇನ್ಮೇಲೆ ಬೇರೆ ವ್ಯಕ್ತಿಗಳು ಹ್ಯಾಕ್ ಮಾಡಿದ್ದಾರೆ, ಎಷ್ಟಾದ್ರೂ ಕೆಟ್ಟ ವಿಡಿಯೋಸ್ಗಳನ್ನ ಹಾಕೊಂಡು ಹಾಳಾಗೋಗ್ಲಿ ಅಂತಾನೆ ಬಯಸ್ತೀನಿ ನಾನು. ನಂದ ನಂದೇ ನಾನು ಒಂದು ಹೊಸದಾಗಿ ಪೇಜ್ ನ ಓಪನ್ ಮಾಡ್ತೀನಿ, ಆ ಪೇಜ್ ಯಾವುದು, ಪೇಜ್ ಹೆಸರೇನ್ ಇಡ್ತೀನಿ ಅಂತ ಹೇಳ್ಬಿಟ್ಟು ಖಂಡಿತ ತಿಳಿಸ್ತೀನಿ. ಸೊ ಮುಂದಿನ ವಿಡಿಯೋದಲ್ಲಿ ಇದ್ರ ಬಗ್ಗೆ ಚರ್ಚೆ ಮಾಡೋಣ. ವಿಡಿಯೋ ತುಂಬಾ ಲೆಂತಿ ಆಗ್ಬಿಡುತ್ತೆ. ಬಟ್ ಎನಿವೇ ನೀವು ಯಾರ್ಯಾರೆಲ್ಲ ನನಗೆ ಸಪೋರ್ಟ್ ಮಾಡಿ ನನಗೆ ಸಮಾಧಾನ ಮಾಡಿದೀರಾ ಕಮೆಂಟ್ ಅಲ್ಲಿ, ಹಾಗೆ ರಿಪೋರ್ಟ್ ಮಾಡಿದೀರಾ ನನ್ನ ಎಫ್ ಬಿ ಪೇಜ್ಗೆ ಹೋಗ್ಬಿಟ್ಟು, ಸೊ ಖಂಡಿತವಾಗ್ಲೂ ಮತ್ತೊಮ್ಮೆ ಹೃದಯಪೂರ್ವಕ ಧನ್ಯವಾದಗಳು. ಇಷ್ಟೇ ನಾನು ಹೇಳಕ್ಕಾಗೋದು. ಸೊ ಖಂಡಿತ ನಿಮ್ಗೆ ಹೆಲ್ಪ್ ಆಗುವಂತ ಕಂಟೆಂಟ್ಗಳನ್ನ ಇಟ್ಕೊಂಡು ಮುಂದಿನ ದಿನಗಳಲ್ಲಿ ಖಂಡಿತ ನಾನು ಇನ್ನೂ ಹೆಚ್ಚೆಚ್ಚು ವಿಡಿಯೋಸ್ಗಳನ್ನ ನಿಮ್ಗೆ ತಲುಪಿಸ್ತೀನಿ. ಅದಿಷ್ಟೇ ನನ್ನ ಕೈಲಿ ಮಾಡೋಕ್ಕಾಗೋದು. ಧನ್ಯವಾದಗಳು.